ನಾನು ಕಳಪೆನ ರಕ್ಷಿತಂಗ್ ಕೊಡ್ತಾ ಇದ್ದೀನಿ. ಬೀನ್ ಬ್ಯಾಗ್ನೆಲ್ಲ ತೆಗ್ದು ಎಲ್ಲೋ ಇಡೋದು, ಎಲ್ಲಿ ಬಂದ್ ಕುತ್ಕೊಂಡ್ ಮಾತಾಡ್ಬಿಡ್ತಾರೆ ಅನ್ಕೊಂಡು.
ನನ್ಗೆ ಬೇಡ, ನಾವೇ ಕೂತ್ಕೋತೀವಿ.
ಗಿಲ್ಲಿ ಮಾತಾಡ್ತಿರ್ತಾನೆ, ಗಿಲ್ಲಿ ನೀನ್ ಮಾತಾಡ್ಬೇಡ ಅಂತ ಹೇಳಕ್ ನಿನಗೇನ್ ರೈಟ್ಸ್ ಇದೆ?
ನೋಡ್ತೀನಿ, ನಡೆ ನುಡಿ ನೋಡ್ತೀನಿ.
ಅವಳಿಗೆ ಪ್ರೈವಸಿ ಬೇಕಾಗಿರತ್ ನಿಮ್ ಜೊತೆ ಮಾತಾಡಕ್ಕೆ.
ಹೌದು, ಪ್ರೈವಸಿ ಬೇಕಿತ್ತು.
ಇದೆ ನಿಮ್ ಮನೇನಾ?
ಅದೇ ನಮ್ಗೆ ಇಬ್ರಿಗೆ ಬಿಟ್ಬಿಡಿ. ನೀವ್ ಯಾಕೆ ಇಂಟರ್ಫಿಯರ್ ಆಗ್ತೀರಾ?
ನಿನಗಾಗಲ್ಲ ಅದು ತಡ್ಕೊಳಕ್ಕೆ. ಯಾಕ್ ಗೊತ್ತಾಗಲ್ಲ ನಿನಗೆ? ಗಿಲ್ಲಿ ಬೇಕು. ನಿಜ ಹೇಳಿದ ತಕ್ಷಣ ಅವಳಿಗೆ ನಗು ಬಂದ್ಬಿಡತ್ತೆ, ಯಾಕಂದ್ರೆ ಮನ್ಸಲ್ಲಿ ಅದೇ ನಡೀತಿರತ್ತೆ ಅಲ್ವಾ?
ಇಲ್ಲಿ ರಾಶಿಕಾ ಹೇಳ್ತಿರೋದನ್ನ ನೋಡ್ತಾ ಇದ್ರೆ ಸೊ ಒಂದು ಪಾಯಿಂಟ್ ಅಂತೂ ತುಂಬ ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ. ಅದೇನು ಅಂದರೆ ರಕ್ಷಿತಾಗೆ ಗಿಲ್ಲಿ ಅಂದರೆ ಇಷ್ಟ. ಸೊ ಅದೊಬ್ಬ ಅಣ್ಣ ಆಗಿರ್ಬೋದು ಅಥವಾ ಫ್ರೆಂಡ್ ಆಗಿರ್ಬೋದು ಆ್ಯಂಡ್ ಎನಿಥಿಂಗ್, ಒಟ್ಟಿನಲ್ಲಿ ರಕ್ಷಿತಾಗೆ ಗಿಲ್ಲಿ ಅಂದರೆ ಇಷ್ಟ. ಸೊ ಆ ಕಾರಣಕ್ಕೇ ಅಷ್ಟೊಂದು ಪೊಸೆಸಿವ್ ಆಗಿ ರಕ್ಷಿತಾ ನಡ್ಕೊಳ್ತಾ ಇರೋದು. ಗಿಲ್ಲಿ ನನ್ನ ಜೊತೆಗೇನೆ ತುಂಬ ಟೈಮ್ನ ಸ್ಪೆಂಡ್ ಮಾಡಬೇಕು, ನನ್ನ ಜೊತೆಗೇನೆ ಕೂತ್ಕೊಂಡು ಮಾತಾಡಬೇಕು, ನನ್ನ ಜೊತೆಗೇನೆ ಇರಬೇಕು ಗಿಲ್ಲಿ ಅನ್ನೋ ಒಂದು ಪೊಸೆಸಿವ್ನೆಸ್ಸಿಗೆ ರಕ್ಷಿತಾ ಆ ಥರ ಮಾಡ್ತಾ ಇದ್ದಾಳೆ. ಸೊ ಆ ಕಾರಣಕ್ಕೇ ಗಿಲ್ಲಿ ಎಲ್ಲಾದರೂ ಕೂತ್ಕೊಂಡಾಗ ಅಲ್ಲಿ ಬೀನ್ ಬ್ಯಾಗ್ ಇರ್ತಾವಲ್ಲ, ಅದನ್ನು ತಗೊಂಡೋಗಿ ಬೇರೆ ಕಡೆ ಇಡೋದು. ಸೊ ಯಾರಾದರೂ ಬಂದು ಗಿಲ್ಲಿ ಜೊತೆ, ಅದರಲ್ಲೂ ಲೇಡೀಸ್ ಬಂದು ಮಾತಾಡ್ತಾ ಕೂತ್ಕೊಳ್ತಾರೆ. ಸೊ ನನಗೆ ಒಂದು ಟೈಮ್ ಸಿಗಲ್ಲ ಗಿಲ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಆ ಕಾರಣಕ್ಕೆ ರಕ್ಷಿತಾ ಮಾಡಿರ್ಬೋದು. ಸೊ ಈಗ ಅದೇ ಕಾರಣನ ಇಟ್ಕೊಂಡು ರಾಶಿಕಾ ರಕ್ಷಿತಾಗೆ ಕಳಪೆನ ಕೊಡ್ತಿದ್ದಾಳೆ. ಸೊ ಮೊನ್ನೆ ತಾನೇ ರಾಶಿಕಾಗೂ ಅದೇ ಥರ ಒಂದು ಫೀಲ್ ಆಗಿದೆ. ರಾಶಿಕಾ ಬಂದು ಗಿಲ್ಲಿ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ತಾಳೆ ಅಂದು ರಕ್ಷಿತಾ ಏನು ಮಾಡಿದಾಳೆ, ಆ ಬೀನ್ ಬ್ಯಾಗ್ನ ತಗೊಂಡೋಗಿ ಬೇರೆ ಕಡೆ ಇಟ್ಟಿದ್ದಾಳೆ, ನಾನು ಆಮೇಲೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ಸೊ ಈಗ ಅದೇ ಒಂದು ಕಾರಣನ ಇಟ್ಕೊಂಡು ರಾಶಿಕಾ ರಕ್ಷಿತಾಗೆ ಒಂದು ಕಳಪೆನ ಕೊಟ್ಟಿದ್ದಾಳೆ. ಸೊ ಆದರೆ ರಕ್ಷಿತಾ ಅದಕ್ಕೆ ಏನು ಹೇಳ್ತಾನೆ ಇಲ್ಲ. ಸೊ ನಗ್ತಾ ಇದ್ದಾಳೆ, ಒಂದು ಆರ್ಗ್ಯುಮೆಂಟ್ ಮಾಡಬೇಕು, ಇಲ್ಲ ನಾನು ಆ ಥರ ಇಲ್ಲ, ಸೊ ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಒಂದು ಆರ್ಗ್ಯುಮೆಂಟ್ ಮಾಡಬೇಕು. ಆದರೆ ಇಲ್ಲಿ ರಕ್ಷಿತಾ ನಗ್ತಾ ಇದ್ದಾಳೆ. ಸೊ ಅದಕ್ಕೆ ರಾಶಿಕಾ ಕರೆಕ್ಟಾಗಿ ಹೇಳಿದ್ಲು, ನಾನು ಹೇಳಿದ್ದು ಕರೆಕ್ಟಾಗಿದೆ, ನಿನ್ನ ಮನಸ್ಸಲ್ಲೂ ಅದೇ ಇರೋದು, ನಾನೇನು ಹೇಳಿದ್ನಲ್ಲ ಅದೇ ನಿನ್ನ ಮನಸ್ಸಲ್ಲಿರೋದು, ಅದಕ್ಕೆ ನೀನು ನಗ್ತಿದ್ಯಾ. ಸೊ ಅಲ್ಲೆಲ್ಲರೂ ಕೂಡ ನಗ್ತಿದ್ದಾರೆ. ಆದರೆ ರಕ್ಷಿತಾ ಅದಕ್ಕೇನೋ ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ. ಆ್ಯಂಡ್ ಗಿಲ್ಲಿಗೆ ಒಂಥರ ಅಜೀಬ್ ಆದಂಗೆ ಆಗಿಬಿಟ್ಟಿದೆ, ಏನಪ್ಪ ಇದು, ನಾನು ಎಲ್ಲೋ ವೈರಿಂಗ್ ಮಾಡಿದರೆ ಎಲ್ಲೋ ರಾಂಗ್ ಕನೆಕ್ಷನ್ ಆಗ್ತಾಯಿದೆ ಅಂತ. ಸೊ ಒಟ್ಟಿನಲ್ಲಿ ಒಂಥರ ಫನ್ನಿ ಆಗಿತ್ತು. ಆದರೂ ಇದು ಒಂದು ಕಳಪೆನ ಕೊಟ್ಟಿದ್ದಾರೆ. ಈ ರೀಸನ್ನ ತಗೋಬಾರ್ದಾಗಿತ್ತು, ಬಟ್ ಅಲ್ಲಿ ಏನೂ ಮಾಡೋದಕ್ಕಾಗಲ್ಲ, ಇವೇ ರೀಸನ್ನೇ ಸಿಗೋದು. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಜನ ಇರೋದ್ರಿಂದ ಯಾವ ರೀಸನ್ ಸಿಗಲ್ಲ, ಅಂಡ್ ಬೇರೆ ಯಾರೂ ಕೂಡ ಸಿಗೋದಿಲ್ಲ. ಆ್ಯಂಡ್ ಇರೋರ ಮೇಲೆ ಒಂದು ಕಳಪೆನ ಕೊಡಬೇಕು. ಆ್ಯಂಡ್ ಇದು ಒಂದು ಲಾಸ್ಟ್ ಕಳಪೆ ಆಗ್ಬೋದು. ಈ ವಾರದ ಒಂದು ಕಳಪೆ ಕೊಡೋದಾಗಿರ್ಬೋದು ಅಥವಾ ಉತ್ತಮ ಕೊಡೋದಾಗಿರ್ಬೋದು, ಈ ವಾರ ಲಾಸ್ಟ್ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ನಿಮಗೆ ಇದಕ್ಕೊಂದು ಕೊಟ್ಟಿರೋ ರೀಸನ್ ಕರೆಕ್ಟಾಗಿ ಇದೆಯೋ ಇಲ್ವೋ ಅನ್ನೋದು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದೇ ಥರ ಒಂದು ಅಪ್ಡೇಟ್ಗಳು ನಿಮಗೆ ಆದಷ್ಟು ಬೇಗ ನಾನು ಕೊಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ಅಪ್ಡೇಟಲ್ಲಿ ಸಿಗೋಣ ಗಾಯ್ಸ್, ಬಾಯ್.